ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ತನುಜ. ನಾನು ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ನೋಡಲು ತುಂಬಾ ಸರಳ, ಆದರೆ ತುಂಬು ದೇಹ ತುಂಬು ತರಹದ ಮೈಕಟ್ಟು. ನಾನು ಎಲ್ಲರೊಂದಿಗೆ ಚೆನ್ನಾಗಿ ಮಾತನಾಡುತ್ತೇನೆ. ಎಲ್ಲರೂ ನನ್ನೊಂದಿಗೆ ಚೆನ್ನಾಗಿಯೇ ಇರುತ್ತಾರೆ. ನಾನು ಕೂಲಿ ಕೆಲಸ ಮಾಡುತ್ತಿದ್ದೆ. ಬಹಳ ದಿನಗಳ ಹಿಂದೆ, ಸುಮಾರು ಒಂದು ತಿಂಗಳ ಹಿಂದೆ ನಾವು ನಮ್ಮ ಹಳ್ಳಿಗೆ ಬಂದಿದ್ದೆವು. ನಾವು ಬೇರೆ ಊರಿಗೆ ಕೆಲಸಕ್ಕೆ ಹೋಗುತ್ತಿದ್ದೆವು. ಐದಾರು ತಿಂಗಳು ಹೇಗೆ ಕಳೆದು ಹೋಯಿದೆಂದು ನನಗೆ ತಿಳಿಯಲಿಲ್ಲ. ಈಗ ನಾವು ಊರಿಗೆ ವಾಪಸ್ ಬಂದಿದ್ದೇವೆ. ನಮ್ಮದು ಒಂದು ಹೊಲವಿತ್ತು. ಮಳೆಗಾಲದ ದಿನಗಳಾಗಿದ್ದರಿಂದ ಬಿತ್ತನೆ ಕೆಲಸವೆಲ್ಲ ಪ್ರಾರಂಭವಾಗಿತ್ತು. ನಮ್ಮವರು ಮನೆಯಲ್ಲಿ ಇರುತ್ತಿರಲಿಲ್ಲ. ನಾನು ಮನೆಯಿಂದ ಎಲ್ಲವನ್ನು ನೋಡಿಕೊಳ್ಳುತ್ತಿದ್ದೆ. ಎಲ್ಲ ಜವಾಬ್ದಾರಿಯೂ ನನ್ನ ಮೇಲೆ ಇತ್ತು. ಹಾಗಾಗಿ ನಾನು ಪ್ರತಿದಿನ ಮಧ್ಯಾಹ್ನ ಹೊಲಕ್ಕೆ ಹೋಗುತ್ತಿದ್ದೆ. ಒಂದು ವಾರದಿಂದ ನಾನು ಹೊಲಕ್ಕೆ ಹೋಗುತ್ತಿದ್ದೆ. ಹೊಲದಲ್ಲಿ ದಲ್ಲಿ ಬೆಳೆದಿದ್ದ ಹೆಚ್ಚುವರಿ ಹುಲ್ಲನ್ನು ತೆಗೆದು ಹೊಲವನ್ನು ಸ್ವಚ್ಛ ಮಾಡುತ್ತಿದ್ದೆ. ಸಂಜೆ ಮನೆಗೆ ಬೇಗ ಹೋಗಬೇಕೆಂದರೆ ಹೊಲದ ದಾರಿಯಲ್ಲಿ ಮತ್ತು ಕಚ್ಚ ರಸ್ತೆಯಲ್ಲಿ ಹೋಗಬೇಕಿತ್ತು. ಸಹಾಯಕ್ಕೆ ಯಾರೂ ಇರಲಿಲ್ಲ. ಅದಕ್ಕೆ ಇಂದು ಎಂದಿಗಿಂತಲೂ ಬೇಗನೆ ಹೋಗಲು ನಿರ್ಧರಿಸಿದ್ದೆ. ನನ್ನ ಬಗ್ಗೆ ಹೇಳಲು ಮರೆತು ಹೋದೆ. ಈಗ ನನಗೆ ಮೂವತ್ತೈದು ವರ್ಷ ವಯಸ್ಸು. ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೇನೆ. ನನಗೆ ಒಂದು ವಿಷಯ ಪದೇ ಪದೇ ಕಾಡುತ್ತಿತ್ತು. ನಾವು ಎಲ್ಲಿ ಕೆಲಸಕ್ಕೆ ಹೋಗಿದ್ದೇವೋ ಬೇರೆ ಊರಿನಲ್ಲಿದ್ದಾಗ ಅಲ್ಲಿನ ಮಾಲೀಕರ ಪರಿಚಯದ ಒಬ್ಬ ಸ್ನೇಹಿತ ಇದ್ದ. ನನಗೂ ಮತ್ತು ಅವನಿಗೂ ಚೆನ್ನಾಗಿ ಮಾತುಕತೆಯಾಗುತ್ತಿತ್ತು. ನಾವು ತುಂಬಾ ಮಾತನಾಡುತ್ತಿದ್ದೆವು. ಆದರೆ ನಾನು ಇಲ್ಲಿಗೆ ಬಂದ ನಂತರ ಅವನು ನನಗಾಗಿ ಹುಚ್ಚನಾಗಿದ್ದ. ನಾನು ಅಲ್ಲಿ ಇದ್ದಾಗ ಅವನು ನನಗೆ ಏನನ್ನು ಕಡಿಮೆ ಮಾಡಲಿಲ್ಲ. ಆದರೆ ನಾನು ಇದ್ದಕ್ಕಿದ್ದಂತೆ ಇಲ್ಲಿಗೆ ಬಂದೆ. ನನಗೂ ಅವನಿಗೂ ಮಾತೇ ಇರಲಿಲ್ಲ. ಮೊದಮೊದಲು ನನ್ನ ಬಳಿ ಮೊಬೈಲ್ ಇರಲಿಲ್ಲ. ಮೊಬೈಲ್ ಬಂದ ನಂತರ ನಾನು ಅವನ ಫೋನ್ ಫೋನ್ ಎತ್ತುತ್ತಿರಲಿಲ್ಲ. ಮನೆ ಫೋನಿಗೆ ಕರೆ ಬರುತ್ತಿತ್ತು. ನಮ್ಮವರು ಎತ್ತಿದರೆ ಅವನು ಏನು ಮಾತನಾಡುತ್ತಿರಲಿಲ್ಲ. ಆ ದಿನ ಅವನಿಗೆ ಹೇಗೋ ಗೊತ್ತಾಯಿತು ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ. ನಾನು ಹೊಲದಲ್ಲಿ ಕೆಲಸ ಮುಗಿಸಿ ಎಂದಿನಂತೆ ಮನೆಗೆ ಹೋಗಲು ಹೊರಟೆ. ಆಗ ದಾರಿಯಲ್ಲಿ ಸ್ವಲ್ಪ ಕತ್ತಲು ಹರಡಿತು. ಮೋಡ ಕವಿದ ವಾತಾವರಣವಿತ್ತು. ಬೇಸಿಗೆಯ ದಿನಗಳಾಗಿದ್ದರೂ ಅಕಾಲಿಕ ಮಳೆ ಯಾವಾಗ ಬೇಕಾದರೂ ಬರುತ್ತಿತ್ತು. ನಾನು ತರಾತುರಿಯಲ್ಲಿ ಮನೆಗೆ ಹೊರಟೆ. ಹೊಲದಿಂದ ಮನೆಗೆ ಹೋಗುವ ದಾರಿ ಸ್ವಲ್ಪ ದೂರವಿತ್ತು. ಸುತ್ತಲೂ ಎಲ್ಲಾ ಕಚ್ಚ ರಸ್ತೆಗಳಿದ್ದವು. ಹೊಲದಲ್ಲಿ ಕೆಲಸ ಮಾಡುವವರೆಲ್ಲ ಆಗಲೇ ಮನೆಗೆ ಹೋಗಿದ್ದರು. ನಾನು ಹಾಗೆಯೇ ಮನೆಗೆ ಹೋಗುತ್ತಿದ್ದೆ. ನನ್ನ ಮನಸ್ಸಿನಲ್ಲಿ ಬೇರೆ ಯಾವ ಆಲೋಚನೆಗಳು ಇರಲಿಲ್ಲ. ಆದರೆ ರಸ್ತೆಯ ಬದಿಯಲ್ಲಿ ಒಬ್ಬ ಯುವಕ ನಿಂತಿದ್ದ.
ಬೈಕ್ ಮೇಲೆ ಕುಳಿತು ಮೊಬೈಲ್ ನೋಡುತ್ತಿದ್ದ. ನಾನು ಅವನ ಕಡೆ ಗಮನ ಕೊಡಲಿಲ್ಲ. ನಾನು ಹೋಗುವಾಗ ಇದ್ದಕ್ಕಿದ್ದಂತೆ ನನ್ನ ಮುಂದೆ ಬಂದ ನನ್ನ ಕೈ ಹಿಡಿದು ಪಕ್ಕದಲ್ಲಿದ್ದ ಕಬ್ಬಿನ ಗದ್ದೆಗೆ ಎಳೆದುಕೊಂಡು ಹೋದ. ನಾನು ಆಶ್ಚರ್ಯಚಕಿತಳಾದೆ. ಮೊದಲಿಗೆ ನಾನು ಸ್ವಲ್ಪ ಗಾಬರಿಯಾದೆ. ನೀವು ಯಾರು, ನನ್ನನ್ನು ಬಿಡಿ ಎಂದು ಕೂಗಾಡಿದೆ. ಆಗ ಅವನು ನನ್ನನ್ನು ನೋಡಿದ ಮತ್ತು ನನಗೆ ಅರ್ಥವಾಯಿತು. ನಾನು ಮುಂದೆ ಏನನ್ನು ಮಾತನಾಡಲಿಲ್ಲ. ಅವನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದನೋ ಅವನ ಹೆಜ್ಜೆ ಗುರುತುಗಳನ್ನು ಅನುಸರಿಸುತ್ತಾ ನಾನು ಅವನ ಹಿಂದೆ ಹೋದೆ. ಅವನು ಯಾರು? ಅವನು ನಾನು ಬೇರೆ ಊರಿಗೆ ಕೆಲಸಕ್ಕೆ ಹೋದಾಗ ನನ್ನ ಮಾಲೀಕರ ಸ್ನೇಹಿತ ನೋಡಲು ಸುಂದರ ಮತ್ತು ಯುವಕ, ಆದರೆ ನಾವು ಭೇಟಿಯಾಗುವ ಮುನ್ನವೇ ಬೇರೆಯಾದೆವು. ನಾವು ಊರಿಗೆ ಬಂದಿದ್ದೆವು. ಆಗ ಅವನು ನನ್ನನ್ನು ಹೊಲಕ್ಕೆ ಕರೆದುಕೊಂಡು ಹೋಗಿ, ಏನೇ ತನುಜ, ಆಮೇಲೆ ಫೋನ್ ಇಲ್ಲ, ಭೇಟಿಯೂ ಇಲ್ಲ, ವಾಪಸ್ ಇಲ್ಲಿಗೆ ಬರುವುದಾಗಿ ಹೇಳಲೂ ಇಲ್ಲ ಎಂದ. ನಾನು ಅವನಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದೆ. ಆಗ ಅವನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರಿಸು ಎಂದ. ನಾನು ಏನು ಹೇಳಲಿ, ನಮ್ಮವರು ಬೇಗ ಬರಲು ಹೇಳಿದರು. ನಾವು ಸಾಲ ಮಾಡಿದ್ದೆವು, ಆ ಹಣವು ಸಿಕ್ಕಿತು, ಹಾಗಾಗಿ ನಾವು ಇಲ್ಲಿಗೆ ಬಂದೆವು. ನನಗೆ ಹೇಳಲೂ ಇಲ್ಲ, ಹೋಗುವಾಗ ಭೇಟಿಯೂ ಮಾಡಲಿಲ್ಲ ಎಂದೆ. ಅವನು ನನಗೆ ತುಂಬಾ ಸಹಾಯ ಮಾಡಿದ್ದ, ನನಗೆ ಏನನ್ನು ಕಡಿಮೆ ಮಾಡಲಿಲ್ಲ. ಆದರೆ ನಾನು ಇದ್ದಕ್ಕಿದ್ದಂತೆ ಅವನನ್ನು ಬಿಟ್ಟು ಬಂದಿದ್ದಕ್ಕೆ ಅವನು ನನ್ನ ಮೇಲೆ ತುಂಬಾ ಕೋಪಗೊಂಡಿದ್ದ. ಆಗ ಅವನು ನನಗೆ, ನಿನಗೆ ನನ್ನನ್ನು ಭೇಟಿಯಾಗಲು ಇಷ್ಟವಿರಲಿಲ್ಲ ಅಂದರೆ ನನ್ನೊಂದಿಗೆ ಏಕೆ ಮಾತನಾಡುತ್ತಿದ್ದೆ, ದಿನವಿಡೀ ನನ್ನನ್ನು ಏಕೆ ಕಾಡುತ್ತಿದ್ದೆ ಎಂದ. ನಾನು ಅಯ್ಯೋ ಹಾಗೇನಿಲ್ಲ, ನನಗೆ ತುಂಬಾ ಆಸೆ ಇತ್ತು, ಆದರೆ ಏನು ಮಾಡುವುದು, ಅಲ್ಲಿ ಅವಕಾಶವೇ ಸಿಗಲಿಲ್ಲ ಎಂದೆ. ಆಗ ಅವನು, ಆದರೆ ಈಗ ನಾನು ಬಿಡುವುದಿಲ್ಲ, ನಾನು ನಿನ್ನನ್ನು ಪಡೆಯಲೇಬೇಕು ಎಂದ. ನಾನು ಎಷ್ಟು ತಡವಾಗಿದೆ, ಆಮೇಲೆ ಯಾವಾಗಲಾದರೂ ಎಂದೆ. ಅವನು, ನಿನ್ನಗೋಸ್ಕರ ನಾನು ಅರವತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೇನೆ, ಎಷ್ಟು ಹೊತ್ತು ಕಾದಿದ್ದೇನೆ ಗೊತ್ತಾ ಎಂದ. ನಾನು ನನಗೂ ನಿನ್ನನ್ನು ಭೇಟಿಯಾಗಿ ತುಂಬಾ ಸಂತೋಷವಾಯಿತು, ಆದರೆ ನನಗಾಗಿ ನೀನು ಇಷ್ಟು ಹುಚ್ಚನಾಗುತ್ತೀಯ ಎಂದು ನಾನು ಅಂದುಕೊಂಡಿರಲಿಲ್ಲ ಎಂದೆ. ಆಗ ಅವನು, ನಾನು ನಿನಗೆ ಪ್ರೀತಿ ಮಾಡಿದೆ, ನನಗಿಷ್ಟವಾದ ವಸ್ತು ಸಿಗದಿದ್ದರೆ ಮನಸ್ಸಿಗೆ ತುಂಬಾ ಬೇಸರವಾಗುತ್ತದೆ, ಯಾವುದರಲ್ಲೂ ಮನಸ್ಸು ನೆಲೆಗೊಳ್ಳುವುದಿಲ್ಲ ಎಂದ. ಈಗ ನನಗೆ ಅರ್ಥವಾಯಿತು, ಅವನ ಮನಸ್ಸು ಇನ್ನೂ ಶಾಂತವಾಗಿಲ್ಲ. ಮನಸ್ಸು ಶಾಂತವಾಗುವವರೆಗೂ ಅವನು ನನ್ನನ್ನು ಇಲ್ಲಿಂದ ಹೋಗಲು ಬಿಡುವುದಿಲ್ಲ. ನಾನು ಹೌದೇನ, ಇಷ್ಟೊಂದು ಪ್ರೀತಿ ಮಾಡುತ್ತಿದ್ದೀಯಾ ಎಂದೆ. ಆಗ ಅವನು, ನಾನು ನಿನಗೆ ನನ್ನ ಮನಸ್ಸಿನ ಸ್ಥಿತಿಯನ್ನು ಹೇಗೆ ಹೇಳಲಿ, ನನ್ನ ಜೀವ ಎಷ್ಟು ತಳಮಳಗೊಳ್ಳುತ್ತದೆ, ಪ್ರತಿದಿನ ನಿನ್ನನ್ನೇ ನೋಡುತ್ತಾ ಕುಳಿತಿರುತ್ತೇನೆ ಎಂದ. ನಾನು ಹೇಗೆ ಎಂದೆ. ಅವನು ಮೊಬೈಲ್ನಲ್ಲಿ ನಮ್ಮಿಬ್ಬರ ಫೋಟೋಗಳಿದ್ದವು, ಅದನ್ನೇ ನೋಡುತ್ತಾ ದಿನವಿಡೀ ನಿನ್ನ ದಾರಿ ಕಾಯುತ್ತಿರುತ್ತೇನೆ ಎಂದ. ಇದನ್ನು ಕೇಳಿ ನಾನು ಆಶ್ಚರ್ಯಚಕಿತವಾದೆ. ನನಗಾಗಿ ಅವನು ನಿಜವಾಗಿಯೂ ಇಷ್ಟು ಹುಚ್ಚನಾಗಿದ್ದಾನೆ. ಆಗ ಅವನು ಮಾತನಾಡುತ್ತಾ ನನ್ನನ್ನು ಹತ್ತಿರ ತೆಗೆದುಕೊಂಡ. ನಾನು ನಾಚಿಕೊಳ್ಳುತ್ತಿದ್ದೆ. ನಿಜವಾಗಿಯೂ ಅವನ ಅಪ್ಪುಗೆಯಲ್ಲಿ ಒಂದು ವಿಶೇಷವಾದ ಪ್ರೀತಿ ಇತ್ತು, ಒಂದು ವಿಶೇಷವಾದ ಸೆಳೆತವಿತ್ತು. ನಾನು ಏನನ್ನು ಹೇಳುವ ಮುನ್ನ ಅವನು ಪ್ರಾರಂಭಿಸಿದ ಎಂದು ನನ್ನನ್ನು ತಡೆಯಬೇಡ. ಇದರ ಮೊದಲು ನಮ್ಮ ಭೇಟಿ ಅಪೂರ್ಣವಾಗಿತ್ತು. ನೀನು ನನಗೆ ಏನನ್ನೂ ಮಾಡಿಕೊಡಲಿಲ್ಲ, ಆದರೆ ಈಗ ನಾನು ಸುಮ್ಮನಿರುವುದಿಲ್ಲ ಎಂದು ಹೇಳಿ ಹುಚ್ಚನಂತೆ ನನ್ನನ್ನು ತಬ್ಬಿಕೊಂಡ. ಅಯ್ಯೋ ದೇವರೇ, ಅವನು ಚುಂಬಿಸಲು ಪ್ರಾರಂಭಿಸಿದ ಮತ್ತು ನನಗೆ ಹುಚ್ಚು ಹಿಡಿಯಿತು. ನನಗೂ ಅದೇ ಬೇಕಿತ್ತು. ಎಷ್ಟು ದಿನಗಳಿಂದ ನನಗೆ ಇಂತಹ ಆನಂದ ಸಿಕ್ಕಿರಲಿಲ್ಲ. ನನ್ನನ್ನು ಯಾರೂ ಇಷ್ಟು ಪ್ರೀತಿಯಿಂದ ಮತ್ತು ಆತ್ಮೀಯತೆಯಿಂದ ಹತ್ತಿರ ತೆಗೆದುಕೊಂಡಿರಲಿಲ್ಲ. ನನಗೂ ಅವನ ಮೇಲಿನ ಪ್ರೀತಿ ಹೆಚ್ಚಾಯಿತು. ನನಗೂ ಅವನ ಒಲವು ಇತ್ತು, ಆದರೆ ನನಗೆ ಏನು ಮಾಡಲು ಸಾಧ್ಯವಾಗಲಿಲ್ಲ ಎಂದು. ಮೊದಲ ಬಾರಿಗೆ ಅವನು ನನ್ನನ್ನು ಹತ್ತಿರ ತೆಗೆದುಕೊಂಡಿದ್ದ. ಹುಚ್ಚನಂತೆ ನನಗೆ ಸುಖ ನೀಡುತ್ತಿದ್ದ. ನಾನು ಅವನಿಗೆ ಸಂಪೂರ್ಣವಾಗಿ ಸಹಕರಿಸುತ್ತಿದ್ದೆ. ನಮ್ಮಿಬ್ಬರದು ಬಹಳ ಹೊತ್ತು ನಡೆಯಿತು. ನಂತರ ನಾನು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ ಮತ್ತು ಅವನಿಗೆ ಸಹಕರಿಸಲು ಪ್ರಾರಂಭಿಸಿದೆ. ಆಮೇಲೆ ಅವನು, ನೀನು ಎಷ್ಟು ಸುಂದರವಾಗಿದ್ದೀಯೇ, ನಿನ್ನನ್ನು ನೋಡಿದವರು ಯಾರಾದರೂ ಹುಚ್ಚರಾಗುತ್ತಾರೆ ಮತ್ತು ಎಲ್ಲರೂ ಮೈಮರೆಯುತ್ತಾರೆ ಎಂದ. ನಾನು ನಿಜವಾಗಿಯೂ ಎಂದೆ. ಅವನು ಹೌದು. ನಿಧಾನವಾಗಿ ನಾವಿಬ್ಬರೂ ಪ್ರಾರಂಭಿಸಿದೆವು. ಆಗ ಅವನು ನನ್ನನ್ನು ನೋಡಿದ ಮತ್ತು ನೀನು ತುಂಬಾನೇ ಮುಗ್ಧೆ, ನಿನ್ನನ್ನು ನೋಡಿದರೆ ನನ್ನ ಮನಸ್ಸು ತುಂಬಿ ಬರುತ್ತದೆ ಎಂದ. ನಾನು ಬೆಚ್ಚಗಾಗಿ ತೇವಗೊಂಡಿದ್ದೆ. ಅವನದು ತುಂಬಾ ಅದ್ಭುತವಾಗಿತ್ತು. ಇಷ್ಟು ದಿನಗಳ ನಂತರ ನನ್ನ ಕಣ್ಣಿಗೆ ಬಿದ್ದಿದ್ದು ಹುಚ್ಚಿಯಂತೆ ನಾನು ಅದರ ಆನಂದವನ್ನು ಅನುಭವಿಸಲು ಒಂದಾಗಿದ್ದೆ. ಆಗ ನಾನು ಏನು ಮಾಡುವುದಿದೆಯೋ ಅದನ್ನು ಬೇಗ ಮಾಡು, ಏಕೆಂದರೆ ನಮ್ಮ ಬಳಿ ಅಷ್ಟೊಂದು ಸಮಯವಿಲ್ಲ, ನನಗೂ ಮನೆಗೆ ಹೋಗಲು ತಡವಾಗುತ್ತಿದೆ ಎಂದೆ. ಅವನು ಸರಿ ನನ್ನ ರಾಣಿ, ನಿನ್ನೊಂದಿಗೆ ಆನಂದಿಸುವ ಮನಸ್ಸಿದೆ, ಆದರೆ ನಿನಗೆ ಅವಸರವಿದೆ ಎಂದರೆ ಅಳತೆಯಾಗಿ ಮಾಡುತ್ತೇನೆ ಎಂದ. ನಾನು ಸರಿ ಎಂದೆ. ಆಮೇಲೆ ಅವನು ನನ್ನನ್ನು ಪ್ರೀತಿ ಮಾಡಲು ಪ್ರಾರಂಭಿಸಿದ ಮತ್ತು ಅವನ ಕಮಾಲನ್ನು ತೋರಿಸಲು ಪ್ರಾರಂಭಿಸಿದ. ಅವನನ್ನು ನಾನು ಗಟ್ಟಿಯಾಗಿ ತಬ್ಬಿಕೊಂಡ ಮತ್ತು ಕುಳಿತುಕೊಳ್ಳಲು ಬಿಟ್ಟೆ. ಅಯ್ಯೋ ದೇವರೇ, ಆ ದಿನ ಅವನು ಸುಮ್ಮನಾಗಲಿಲ್ಲ. ನಮ್ಮದು ಬಹಳ ಹೊತ್ತು ನಡೆಯಿತು. ಒಂದು ಗಂಟೆಯಾದರೂ ಅವನು ಶಾಂತವಾಗುತ್ತಿರಲಿಲ್ಲ. ಕೊನೆಗೆ ಅವನು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಮತ್ತು ನನ್ನ ಮೇಲೆ ಬಿದ್ದುಕೊಂಡಿದ್ದ. ಬಹಳ ದಿನಗಳ ನಂತರ ಅವನು ಶಾಂತನಾದ. ಈಗ ಚೆನ್ನಾಗಿ ಕತ್ತಲಾಗಿತ್ತು. ಅದನ್ನು ನೋಡಿ ನಾನು ಹೋಗುತ್ತೇನೆ ಎಂದೆ. ಅವನು ನಾನು ನಿನ್ನನ್ನು ಮನೆಗೆ ಬಿಟ್ಟು ಬರುತ್ತೇನೆ ಎಂದ. ನಾನು ಹುಚ್ಚನಾಗಿದ್ದೀಯಾ, ಯಾರಾದರೂ ನೋಡಿದರೆ ನನ್ನ ಬಗ್ಗೆ ಬೇರೆ ರೀತಿಯಾಗಿ ಯೋಚಿಸುತ್ತಾರೆ ಮತ್ತು ಎಲ್ಲರಿಗೂ ತಿಳಿಯುತ್ತದೆ, ಹೀಗೆ ಮಾಡು, ನಾನು ಒಬ್ಬಂಟಿಯಾಗಿ ಹೋಗುತ್ತೇನೆ ಎಂದೆ. ನಾನು ಹಾಗೆ ಹೇಳಿ ಅಲ್ಲಿಂದ ಮನೆಗೆ ಬಂದೆ. ಆದರೆ ಅಲ್ಲಿಂದ ಮುಂದೆ ನಮ್ಮ ಭೇಟಿ ಚೆನ್ನಾಗಿ ನಡೆಯಿತು. ನಾವು ಪದೇ ಪದೇ ಭೇಟಿಯಾಗುತ್ತಿದ್ದೆವು. ಅವನು ಹೊಲಕ್ಕೆ ಬರುತ್ತಿದ್ದ ಮತ್ತು ಅಲ್ಲೇ ಆನಂದಿಸುತ್ತಿದ್ದೆವು. ಕತೆ ಹೇಗಿದೆ ಎಂದು ತಿಳಿಸಿ ಮತ್ತು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.